ನಿಮಗೇನಾದರೂ ಮೊಬೈಲ್ ತಗೊಳ್ಳುವ ಆಸೆ ಇದೆ? ಹಾಗಾದರೆ ಒಮ್ಮೆ ಭೇಟಿ ನೀಡಿ Kundapura ದ ಹೊಸ ಬಸ್ ಸ್ಟ್ಯಾಂಡ್ ಸಮೀಪ ಇರುವಂಥ ಈ mobile king ಗೆ. Kundapura ದಲ್ಲಿ ಬಹಳ ಪ್ರಸಿದ್ಧಿಯಾಗಿರುವಂಥ mobile king. ಇಲ್ಲಿ ಎಲ್ಲ ಕಂಪನಿಯ ಮೊಬೈಲ್ ಬ್ರ್ಯಾಂಡ್ಗಳು ಅತ್ಯಂತ ಕಡಿಮೆ ದರದಲ್ಲಿ ಮತ್ತು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಇಲ್ಲಿ ಎಲ್ಲ ಬ್ರ್ಯಾಂಡ್ನ ಐಫೋನ್ಗಳು ಸಹ ದೊರೆಯುತ್ತದೆ ಮತ್ತು ಬೇರೆ ಬೇರೆ ಹಣಕಾಸು ಕಂಪನಿಗಳಿಂದ 0% ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯದ ವ್ಯವಸ್ಥೆ ಸಹ ಇದೆ. ಕೈಯಲ್ಲಿ ಹಣವಿಲ್ಲ ಅಂತ ಚಿಂತೆ ಮಾಡದೆ ಒಮ್ಮೆ ಭೇಟಿ ನೀಡಿ Kundapura ದ ಈ mobile king ಶೋರೂಮ್ಗೆ. ನಿಮ್ಮ ಆಯ್ಕೆ ಫೋನ್ ಆರಿಸಿ ಸದಾ ಹಸನ್ಮುಖರಾಗಿರಿ.